ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಶುಕ್ರವಾರದ ವ್ಲಾಗ್ನ ನಿಮ್ಮ ಜೊತೆ ಶುರು ಮಾಡ್ತಾಯಿದ್ದೀನಿ. ಸೊ ಟೈಮ್ ನೋಡ್ತಾ ಇರ್ಬೋದು, 4 ಗಂಟೆ ಆಗಿದೆ. 4 ಗಂಟೆಗೆ ಎದ್ದು, ಅಂದರೆ 4 ಗಂಟೆಗೆ 10 ನಿಮಿಷ ಇತ್ತು, ಒಂದು 3:50 ಆಗಿತ್ತು. ಸೊ ಅವಾಗ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಆನಂತರ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಅಡುಗೆ ಮನೆ ಎಲ್ಲ ಕ್ಲೀನ್ ಆಯಿತು. ಮತ್ತು ಇವಾಗ <clears throat> ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಗುಡಿಸಿ ಇವಾಗ ನಾನು ಪೂಜೆನ ಶುರು ಮಾಡ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ನಾನು ಹೊಸ್ಲಿಗೆ ಅರಿಶಿನ ಕುಂಕುಮನ ಇಟ್ಕೋತಾ ಇದ್ದೀನಿ. ಸೊ ನಾನು ಮೊದಲು ಮಾಡುವಂಥ ಕೆಲಸ ಫಸ್ಟು ಇದೇನೆ, ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಕೊಂಡು ಆ ನಂತರ ಪೂಜೆನೆಲ್ಲ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನನ್ನ ಪೂಜೆ ವ್ಲಾಗ್ ನಾನು 2-3 ವ್ಲಾಗ್ನ ಹಾಕಿದ್ದೀನಿ. ಸೊ ಇವತ್ತು ನಾನು ತಿಂಡಿ ಏನು ಮಾಡ್ತೀನಿ, ಸೊ ಪೂಜೆ ಎಲ್ಲ ಆದಮೇಲೆ ನನ್ನ ರೊಟೀನ್ ಹೇಗಿರುತ್ತೆ, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಕೂಡ ಅಷ್ಟೇ, ಇವತ್ತು 6ನೇ ವಾರದ ಉಪ್ಪಿನ ದೀಪ ಹಚ್ತಾ ಇರೋದು. ಸೊ 6 ವಾರಗಳಾಗುತ್ತೆ. ಸೊ ಹಾಗಾಗಿ ಇವತ್ತು ಹಚ್ತಾಯಿದ್ದೀನಿ. ಸೊ ಹಾಗೆಯೇ ನೋಡಿ, ನಾನಿಲ್ಲಿ ಹೊಸಲಿಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಸೊ ಒಂದು ಸೌಂಡ್ ಬಂತು, ಕುಕ್ಕರ್ ಬ್ಲಾಸ್ಟ್ ಆಗಿದ್ದು. ಸೊ ಎಲ್ಲಿಂದ ನಿಜವಾಗ್ಲೂ ನಂಗೆ ತುಂಬಾ ಭಯ ಆಗೋಯ್ತು. ಬೆಳಗ್ಗೆ ಬೆಳಗ್ಗೆ ನಮ್ಮ ಓನರ್ ಬೆಳಗ್ಗೆನೇ ತಿಂಡಿ ಮಾಡ್ತಾರೆ. ಅವರು ಬೆಳಗ್ಗೆನೇ ಅಣ್ಣ ಡ್ಯೂಟಿಗೆ ಹೋಗೋದ್ರಿಂದ ಬೆಳಗ್ಗೆ 5 ಗಂಟೆಗೆ ಅವ್ರ ಮನೇಲಿ ತಿಂಡಿ ರೆಡಿ ಇರುತ್ತೆ. ಸೊ ಇವತ್ತು ಏನೋ ಕುಕ್ಕರ್ ಇಟ್ಟಿದ್ರು ಅನಿಸುತ್ತೆ. ಅದನ್ನು ಕುಕ್ಕರ್ ಬ್ಲಾಸ್ಟ್ ಹೇಗಾಯಿತು ಅಂದರೆ ನನಗೆ ನಿಜವಾಗ್ಲೂ ಭಯನೇ ಆಯಿತು. ಸೊ ಹೀಗೆ ಜೀವನ ಅಂದರೆ ಅಲ್ವಾ, ಯಾವ ಟೈಮಲ್ಲಿ ಹೇಗಾಗುತ್ತೆ ಅನ್ನೋದು ಗೊತ್ತಾಗಲ್ಲ. ಸೊ ಅವ್ರು ಸುಮಾರು 20 ವರ್ಷದಿಂದ ನಾವು ಬೆಳಗ್ಗೆಲೇ ತಿಂಡಿ ಎಲ್ಲ 5 ಗಂಟೆ ಅಷ್ಟರಲ್ಲಿ ತಿಂಡಿ ಎಲ್ಲ ಆಗುತ್ತೆ. ಸೊ ಯಾವತ್ತೂ ಈ ಥರ ಆಗಿರಲಿಲ್ಲ. ಸೊ ಇವತ್ತು ಈ ಥರ ಆಯ್ತಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೋತಿದ್ರು. ಹಾಗೆ ಹೊರಗಡೆ ಎಲ್ಲ ನಾನು ನೈಟಲ್ಲೇ ರಂಗೋಲಿ ಎಲ್ಲ ಬಿಟ್ಟಿರ್ತೀನಿ. ಬೆಳಗ್ಗೆ ಎದ್ದು ತುಂಬ ಕತ್ತಲೆ ಇರುತ್ತೆ, ನಮ್ಮ ರೋಡಲ್ಲಿ ಲೈಟ್ ಇಲ್ಲ, ರೋಡ್ ಲೈಟು ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಭಯ ಆಗುತ್ತೆ. ನಮ್ಮ ಮನೆ ಹತ್ರ ಸ್ವಲ್ಪ ಫುಲ್ ಕತ್ತಲೆ ಇರುತ್ತೆ. ಹಾಗಾಗಿ ಬೆಳಗ್ಗೆಲಿ ನಾನು ರಂಗೋಲಿ ಬಿಡೋಕ್ಕಾಗಲ್ಲ. ಯಾರಾದರೂ ಎದ್ದಿದ್ದರೆ, ಮನೆಗಳು ಜಾಸ್ತಿ ಇದ್ದು ಜನಗಳು ಯಾರಾದರೂ ಓಡಾಡ್ತಿದ್ರೆ ನಾವು ಹೋಗಿ ಇದು ಮಾಡ್ಬೋದು. ಬಟ್ ಇಲ್ಲಿ ಹಾಗಲ್ಲ, ಸ್ವಲ್ಪ ಕತ್ಲು ಕತ್ತಲೆ ಇರುತ್ತೆ ಮತ್ತು ಮನೆಗಳು ಸ್ವಲ್ಪ ಕಮ್ಮಿ ಅಲ್ವಾ. ಹಾಗಾಗಿ ನಾನು ಬೆಳಗ್ಗೆ ಈ ಕೆಲಸ ಎಲ್ಲ ಇಟ್ಕೊಳ್ಳಲ್ಲ, ನೈಟಲ್ಲೇ ತೊಳೆದು ಬಿಟ್ಬಿಡ್ತೀನಿ ರಂಗೋಲಿ ಎಲ್ಲ ಬಿಟ್ಟು. ಸೊ ಇವಾಗ ಹೊಸ್ಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ನಾನು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದು ಕೂಡ ಎಲ್ಲ ವೀಡಿಯೋ ಮಾಡಿಕೊಂಡೆ, ಬಟ್ ಅದೇನೋ ಡಿಲೀಟ್ ಆಗಿದೆ. ಸೊ ಇದಿಷ್ಟೇ ವೀಡಿಯೋ ಇದ್ದಿದ್ದು. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ನಾನು ದೀಪನ ಬೆಳಗಿಸ್ಕೊಂಡು ಆನಂತರ ಗಂಧದ ಕಡ್ಡಿನ ಹಚ್ಕೊಂಡು ಪೂಜೆನ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತೆಲ್ಲ ಪೂಜೆ ವಿಡಿಯೋ ಏನು ಅಷ್ಟಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇಲ್ಲ, ಸ್ವಲ್ಪ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಅಷ್ಟೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಹೇಗಿದ್ರು ನೆಕ್ಸ್ಟ್ ವೀಕು ಶಿವರಾತ್ರಿ ಹಬ್ಬ ಬರುತ್ತೆ. ಸೊ ಅವಾಗೆಲ್ಲ ಸ್ವಲ್ಪ ಡೀಟೇಲಾಗಿ ವಿಡಿಯೋ ಮಾಡೋಣ ಅಂಥೇಳಿ ಸುಮ್ಮನಾದೆ. ಸೊ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನಿವತ್ತು ತೊಗೊಂಡಿದ್ದೀನಿ ಅಷ್ಟೇ. ಸೊ ನೋಡ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಮುಖ್ಯ ಆಗುತ್ತೆ. ಸೊ ನಮ್ಮ ಒಂದು ಸಣ್ಣ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಒಂದು ಪ್ರೀತಿ ನಮಗೆ ಬೇಕು. ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ನೋಡ್ಬೋದು, ಪೂಜೆ ಎಲ್ಲ ಸಿಂಪಲ್ಲಾಗಿ ಪೂಜೆ ಕೂಡ ಆಯಿತು. ಸೊ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಏನು ವರಮಹಾಲಕ್ಷ್ಮಿ ವ್ರತದ ಬುಕ್ಕಿತ್ತು, ಸೊ ಅದನ್ನು ಕೂಡ ಓದಿದ್ದೆಲ್ಲ ಆಯಿತು. ಸೊ ಓದಿದ್ದಾದಮೇಲೆ ನಾನಿಲ್ಲಿ ತಿಂಡಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ತಿಂಡಿ ನಾನು ದೋಸೆಗೆ ಹಾಕಿದ್ದೆ. ಸೊ ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಏನಾದರೂ ಮಾಡೋಣ ಅಂತ ರಾತ್ರಿಯೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಏನಾಯ್ತಂದರೆ ಆಲೂಗೆಡ್ಡೆ ಎರಡೇ ಎರಡಿತ್ತು. ಸೊ ಎರಡೇ ಎರಡು ಆಲೂಗಡ್ಡೆ ಹಾಕಿ ಮಾಡಿದ್ರು ಸಾಲೋದಿಲ್ಲ, ಅವನು ಬಾಕ್ಸಿಗೆಲ್ಲ ಹಾಕಬೇಕು ಲಂಚ್ ಬಾಕ್ಸಿಗೆ. ಸೊ ಹಾಗಾಗಿ ನಾನು ಯೋಚನೆ ಮಾಡಿದೆ. ಸೊ ಎರಡೇ ಎರಡು ಆಲೂಗೆಡ್ಡೆ ಇದೆ, ಮತ್ತು ಇವಾಗ ಹೋಗಿ ತರೋಷ್ಟು ಟೈಮು ಕೂಡ ಇರಲಿಲ್ಲ, ಪೇಷನ್ಸು ಕೂಡ ಇರಲಿಲ್ಲ. ಹಾಗಾಗಿ ತರಕಾರಿ ಎಲ್ಲ ಇತ್ತಲ್ವ, ಸರಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಸಾಗು ಥರನೇ ಮಾಡಿಬಿಡೋಣ, ದೋಸೆಗೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಈಗ ಅದು ಸಾಗುಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ರಾತ್ರಿಯೇ ಪ್ಲ್ಯಾನ್ ಇದ್ದಿದ್ದರೆ ನಾನು ನೈಟಲ್ಲೇ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೆ. ಬಟ್ ರಾತ್ರಿ ನನ್ನ ಪ್ಲ್ಯಾನ್ ಇದ್ದಿದ್ದು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ. ಸೊ ಆಲೂಗಡ್ಡೆ ಇದೆ ಅಂದ್ಕೊಂಡೆ, ಸೊ ಜಾಸ್ತಿ ಇದೆ ಅಂದ್ಕೊಂಡಿದ್ದೆ, ಬಟ್ ಅದು ಎರಡೇ ಇದ್ದಿತ್ತು ಆಲೂಗಡ್ಡೆ. ಸೊ ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ಈಗ ತರಕಾರಿ ಎಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ ಸೊ ಸಾಗುಗೆ. ಸೊ ನಾನಿಲ್ಲಿ ಮಾಮೂಲಿ ನಾರ್ಮಲಾಗಿ ಎಲ್ಲರೂ ಮಾಡೋ ಥರನೇ ನಾನು ಕೂಡ ಸಾಗುನ ಮಾಡ್ತೀನಿ, ಅದರಲ್ಲೇನು ಡಿಫ್ರೆಂಟ್ ಇಲ್ಲ. ಸೊ ಅಂದರೆ ತುಂಬ ದಿನ ಆಗಿತ್ತು ನಾನು ಸಾಗು ಮಾಡಿ, ಏಕೆಂದರೆ ನನಗೆ ಬೆಳಗ್ಗೆಲಿ ಅಷ್ಟೊಂದು ಟೈಮೆಲ್ಲ ಸಿಗೋಲ್ಲ. ಸೊ ಪೂರಿ ಜೊತೆಗೆ ಸಾಗು ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಬಟ್ ಆಗ್ತಾನೇ ಇರಲಿಲ್ಲ. ಸೊ ನಮ್ಮನೇಲಿ ಪೂರಿ ಎಲ್ಲ ಮಾಡೋದು ತುಂಬ ಕಮ್ಮಿ, ಸ್ವಲ್ಪ ಆಯ್ಲಿ ಫುಡ್ಡೆಲ್ಲ ಕೊಡೋದು, ನನ್ನ ಮಗನಿಗೆ ಆಯ್ಲಿ ಫುಡ್ಡೆಲ್ಲ ಸ್ವಲ್ಪ ಕಮ್ಮಿ ಕೊಡ್ತೀನಿ. ಹಾಗಾಗಿ ನಾನು ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಸೊ ಏನಾದರೂ ನಮಗೆ ತುಂಬ ದಿನ ಆಯಿತು ತಿಂದು ಅಂತ ಅನಿಸಿದ್ರೆ ಮನೇಲಿ ಮಾಡ್ತೀನಿ. ಸೊ ಆವಾಗ ಸಾಗು ಆಗಲಿ, ಇಲ್ಲ ಆಲೂಗಡ್ಡೆ ಪಲ್ಯ ಆಗಲಿ, ಆಲೂಗಡ್ಡೆ ಸಾಗು ಆಗಲಿ, ಯಾವುದಾದ್ರೂ ಒಂದು ಮಾಡ್ಕೊತೀನಿ. ಸೊ ಆಲೂಗಡ್ಡೆ ಸಾಗು ನನಗೆ ತುಂಬಾ ಆಸೆ ಇತ್ತು, ಆಲೂಗಡ್ಡೆ ಸಾಗು ಥರ ಮಾಡೋಣ, ಅಂದರೆ ಡಿಫ್ರೆಂಟಾಗಿ ಮಾಡೋಣ. ನನಗೆ ಒಂದು ಪ್ಲ್ಯಾನ್ ಬಂದಿತ್ತು, ಸೊ ಹೊಸ ರೀತಿಯಲ್ಲಿ ಏನಾದ್ರು ಮಾಡೋಣ ಅಂತ. ಸೊ ಅದೆಲ್ಲ ಫ್ಲಾಪ್ ಆಯಿತು. ಸೊ ಆಲೂಗಡ್ಡೆ ಎರಡೇ ಎರಡು ಇದ್ದಿದ್ದರಿಂದ ಸೊ ಎಲ್ಲದು ಅದು ಮಾಡೋಕ್ಕಾಗಲಿಲ್ಲ. ಸರಿ, ಪ್ಲ್ಯಾನ್ ಚೇಂಜ್ ಆಗಿ ಇವಾಗ ಆಲೂಗಡ್ಡೆ ಸಾಗು ಹೋಗಿ ವೆಜಿಟೇಬಲ್ ಸಾಗು ಆಗ್ತಾಯಿದೆ ಅಷ್ಟೇ. ಸೊ ಇವಾಗ ಅದಕ್ಕೆ ಬೇಗ ಬೇಗ ಕಟ್ ಮಾಡ್ಕೋತಾ ಇದ್ದೀನಿ. 7:30 ಆಗಿಬಿಟ್ಟಿತ್ತು. ಸೊ ನಾನು ವ್ರತದ ಬುಕ್ಕೆಲ್ಲ ಓದ್ಕೊಂಡು ಬರೋ ಅಷ್ಟರಲ್ಲಿ 7:30 ಆಗಿಬಿಟ್ಟಿತ್ತು. ಸೊ 7:30 ಆಗಿತ್ತು. ಅವನಿಗೆ 8:30 ಅಷ್ಟರಲ್ಲಿ ಸ್ಕೂಲಿಗೆ ಕಳಿಸ್ಬೇಕು, ಟಿಫನ್ ರೆಡಿ ಇರಬೇಕು. ಸೊ ಹಾಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂಥೇಳಿ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಸೊ ಎದ್ದು ನಾನು 4 ಗಂಟೆಗೆ ಎದ್ದರೂ ಕೂಡ ಒಂದು ಲೋಟ ನೀರು ಅಷ್ಟೇ ಕುಡ್ದಿರ್ತೀನಿ. ಕಾಫಿ ಕೂಡ ಕುಡ್ದಿರಲ್ಲ ನಾನು ಬೆಳಗ್ಗೆ ಪೂಜೆ ಮುಗಿಸೋವರೆಗೂ. ಸೊ ಹಾಗಾಗಿ ಒಂದು ಕಡೆ ಬೇಗ ಬೆಳಗ್ಗೆ ಬೇಗ ಎದ್ದರೆ ಏನು ಗೊತ್ತಾ, ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ಸೊ ಹೊಟ್ಟೆ ಹಶ್ವಾಗ್ತಿತ್ತು. ಬಟ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಏನೂ ತಿನ್ನಲ್ಲ ಮಧ್ಯಾಹ್ನ. ಆಲ್ಮೋಸ್ಟ್ 1 ಗಂಟೆವರೆಗೂ ನಾನು ಏನೂ ಊಟ ಮಾಡಲ್ಲ, ಫಾಸ್ಟಿಂಗ್ ಮಾಡ್ತೀನಿ. ಸೊ ಹಾಗಾಗಿ ಅಟ್ಲೀಸ್ಟ್ ಒಂದು ಲೋಟ ಟೀನಾದರೂ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ಒಂದು ಕಡೆ ಟೀಗೂ ಕೂಡ ಇಡ್ತಾಯಿದ್ದೀನಿ. ಸೊ ಹಾಗೆ ಇನ್ನೊಂದು ಕಡೆ ಸಾಗುಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸಾಗುಗೆ 2 ಬೆಳ್ಳುಳ್ಳಿ ಮತ್ತು 1 ಇಂಚಷ್ಟು ಶುಂಠಿ, ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಕಡಲೆ ಮತ್ತು ಗಸಗಸೆ, ಚಕ್ಕೆ ಲವಂಗ. ಸೊ ಇದಿಷ್ಟನ್ನೇ ಹಾಕಿರೋದು. ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡು ಬಂದೆ. ಸೊ ಇವಾಗ ನಾನು ಒಂದು ಸಣ್ಣ ಕುಕ್ಕರ್ ಇಟ್ಕೊಂಡು ಎಣ್ಣೆನ ಹಾಕಿ ಅದಕ್ಕೆ ಪಲಾವ್ ಅಂದರೆ ಪಲಾವ್ ಮಸಾಲ, ಚಕ್ಕೆ ಲವಂಗ, ಪಲಾವ್ ಎಲೆ ಮತ್ತು ಕಸೂರಿ ಮೇಥಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಒಂದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಸೊ ಹಾಗಾಗಿ ಎಣ್ಣೆಗೆ ಹಾಕ್ಕೊಂಡಿದ್ದೀನಿ ನಾನು. ಹಾಗೆ ಒಂದು 2 ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೆ. 2 ಈರುಳ್ಳಿನ ಫ್ರೈ ಮಾಡಿಕೊಂಡು ಈಗ ಕಟ್ ಮಾಡಿರುವಂಥ ಎಲ್ಲ ತರಕಾರಿಗಳನ್ನು ಹಾಕಿದ್ದೀನಿ. ನಾನಿಲ್ಲಿ ಬೀನ್ಸ್, ಕ್ಯಾರೆಟ್ ಮತ್ತು ಆಲೂಗಡ್ಡೆ ಮತ್ತು ನವಿಲು ಕೋಸು ಮತ್ತು ಬಟಾಣಿ. ಸೊ ಇದಿಷ್ಟನ್ನು ತೊಗೊಂಡಿದ್ದೀನಿ. ಸೊ ಇದಿಷ್ಟು ತೊಗೊಂಡು ಕ್ಲೀನಾಗಿ ಇದನ್ನು ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದಾದಮೇಲೆ ಟೊಮೊಟೊನ ಒಂದು 2 ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಕ್ಕೆ, ಅಂದರೆ ಫ್ರೈ ಆಗೋಕ್ಕೆ ಬಿಡಬೇಕು. ಸೊ ಒಂದು ಎರಡೆರಡು ನಿಮಿಷಕ್ಕೂ ಇದನ್ನು ತಿರುಗಿಸ್ಕೊಂಡು ಆನಂತರ ರುಬ್ಬಿರೋವಂಥ ಮಸಾಲೆನ ಹಾಕಿದ್ರೆ ಹಾಕಿ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕಿ ಫಸ್ಟು ಕೂಡ ಹಾಕಿದ್ದೀವಿ. ಇವಾಗ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಸೊ ನೋಡಿಕೊಂಡು ಹಾಕ್ಕೊಂಡು ಆನಂತರ ರುಬ್ಬಿರೋ ಅಂಥ ಜಾರಲ್ಲಿ ಮಸಾಲೆ ಇರುತ್ತಲ್ವ, ಸೊ ಅದರಲ್ಲೇ ನೋಡಿಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ಯಾಕೆಂದರೆ ಇದು ಕುಕ್ಕರಲ್ಲಿ ಮಾಡೋದ್ರಿಂದ ಕುಕ್ಕರಲ್ಲಿ ಸ್ವಲ್ಪ ನೀರು ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಮನೇಲೇ ಮಾಡಿರುವಂಥ ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಯಾಕೆಂದರೆ ನಾವಿಲ್ಲಿ ಯಾವುದೇ ಥರದ ಪೌಡ್ರನ್ನ ಬಳಸಿಲ್ಲ. ಹಸಿಮೆಣ್ಸಿನ್ಕಾಯಿ ಬಳಸಿರೋದ್ರಿಂದ ಸ್ವಲ್ಪ ಖಾರ ಆಗ್ಬೋದು ಅನಿಸ್ತು. ಸೊ ಹಾಗಾಗಿ ಸ್ವಲ್ಪ ಧನಿಯಾ ಪೌಡ್ರನ್ನ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ಸೊ ಹಾಗೆ ನಾನು ನೆನ್ನೆನೇ ದೋಸೆಗೆ ನೆನೆಸಿದ್ದೆ. ಸೊ ದೋಸೆನೂ ಕೂಡ ಚೆನ್ನಾಗಿ ಹುಳಿ ಬಂದಿತ್ತು. ಸೊ ಇವಾಗ ನಾನು ಉಪ್ಪೇನು ಹಾಕಿರಲ್ಲ. ಸೊ ಇವಾಗ ಮಾಡ್ಕೊಳ್ಳುವಾಗ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಸೊ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಸೊ ಉಪ್ಪನ್ನು ನಾವು ನೈಟಲ್ಲಿ ಹಾಕ್ಕೊಳ್ಳೋದ್ರಿಂದ ಅಂದರೆ ತುಂಬ ಹುಳಿ ಬಂದ್ಬಿಡುತ್ತೆ, ಹುಳಿ ಹುಳಿ ಅನಿಸುತ್ತೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದು ಹಾಕ್ಕೊಳ್ಳೋದು ಬೆಟರು. ನಾನು ಅದಕ್ಕೆ ಬೆಳಗ್ಗೆ ಎದ್ದು ಹಾಕ್ಕೋತೀನಿ. ನಾನು ಯಾವಾಗಲೇ ಆಗಲಿ ನೈಟಲ್ಲಿ ಹಾಕಲ್ಲ. ಬೆಳಗ್ಗೆ ಏನು ನಾವು ರೆಡಿ ಮಾಡ್ತೀವಲ್ವ, ಇಡ್ಲಿ ಆಗ್ಬೋದು, ದೋಸೆ ಆಗ್ಬೋದು. ಸೊ ಆವಾಗ ನಾನು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಸೊ ಇವಾಗ ದೋಸೆ ಹಿಟ್ಟು ಇಷ್ಟೇ ಇದ್ದಿದ್ದು, ಎತ್ತಿಡೋದು ಏನೂ ಬೇಡ. ನನ್ನ ಮಗಂಗೆ ತುಂಬ ಇಷ್ಟ ದೋಸೆ ಅಂದರೆ. ಅವನಿಗೆ ಬೆಳಗ್ಗೆ, ಸಾಯಂಕಾಲ, ಮಧ್ಯಾಹ್ನ 3 ಟೈಮ್ ದೋಸೆ ಹಾಕ್ಕೊಟ್ರು ತಿಂತಾನೆ. ಸೊ ಹಾಗಾಗಿ ನಾನೇನು ಮಾಡಿದೆ, ಎಲ್ಲದಕ್ಕೂ ಉಪ್ಪನ್ನು ಮಿಕ್ಸ್ ಮಾಡಿದೆ. ಸೊ ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಸೊ ಇವಾಗ ಇದನ್ನು ದೋಸೆಗೆ ರೆಡಿ ಮಾಡ್ಕೋಬೇಕು. ಒಂದು ಕಡೆ ಸಾಗು ಕೂಡ ರೆಡಿ ಆಗ್ತಾಯಿದೆ. ಸೊ ನೋಡ್ಬೋದು, ಈ ರೀತಿ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಆಯಿತು. ಹಾಗೆ ಇನ್ನೊಂದು ಕಡೆ ಟೀನೂ ಕೂಡ ಇಟ್ಟಿದ್ದೆ. ಸೊ ಹಾಲು ಸ್ವಲ್ಪನೇ ಇತ್ತು, ಒಂದು ಲೋಟದಷ್ಟಿತ್ತು. ಸೊ ಅದೇ ಹಾಲಲ್ಲಿ ನನಗೆ ಮತ್ತು ಯಜಮಾನ್ರಿಗಿಬ್ರಿಗೂ ಟೀನೂ ಕೂಡ ಮಾಡಿಕೊಂಡೆ. ನಾನು ಟೀ ಮೊದಲೆಲ್ಲ ಕುಡಿತಾ ಇರಲಿಲ್ಲ. ಸೊ ಇವಾಗ ಸ್ವಲ್ಪ ಕುಡಿತಾ ಇದ್ದೀನಿ. ಅಂದರೆ ಬೆಳಗ್ಗೆಯಲ್ಲಿ ನಾನು ಟೀನ ಕುಡಿಯೋಕ್ಕೆ ಹೋಗಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಲೋಟ ಬಿಸಿನೀರೇನಾದ್ರು ಕುಡ್ಕೊಂಡು ಸುಮ್ಮನಾಗಿರ್ತೀನಿ. ಬಟ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ಎದ್ದಿರ್ತೀನಲ್ವ, ಯಾಕೋ ಸ್ವಲ್ಪ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ. ಹಾಗಾಗಿ ಮಧ್ಯಾಹ್ನ 1 ಗಂಟೆವರೆಗೂ ಸ್ವಲ್ಪ ಸುಸ್ತಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಈಗ ಒಂದು ಲೋಟ ಟೀನ ಕುಡಿಯೋದು ರೂಢಿ ಮಾಡ್ಕೊಂಡಿದ್ದೀನಿ. ಅದು ಶುಕ್ರವಾರ ಮಾತ್ರ. ಬಾಕಿ ಟೈಮಲ್ಲಿ ಮಿಕ್ಕಿದ್ದ ದಿನಗಳಲ್ಲಿ ನಾನು ಟೀನ ಕುಡಿಯೋಕ್ಕೆ ಹೋಗಲ್ಲ. ಅಂದರೆ ತಿಂಡಿ ಎಲ್ಲ ಆದಮೇಲೆ ನಾನು ಟೀನ ಕುಡಿತೀನಿ. ಸೊ ಹಾಗಾಗಿ ಇವಾಗ ಟೀನೂ ಕೂಡ ರೆಡಿ ಆಯಿತು. ಟೀ ಕುಡಿದ್ರೆ ಮಧ್ಯಾಹ್ನ 1 ಗಂಟೆವರೆಗೂ ನನಗೆ ಸ್ವಲ್ಪ ಎನರ್ಜಿ ಇರುತ್ತೆ ಟೀ ಕುಡಿಯೋದ್ರಿಂದ ಅಂತ ಅಷ್ಟೇ. ಸೊ ಇವಾಗ ಟೀ ಎಲ್ಲ ಕುಡಿದು ಬಂದು ಒಂದು 10 ನಿಮಿಷ ಕೂತ್ಕೊಂಡು ಟೀ ಕುಡಿದುಬಿಟ್ಟು ಬಂದೆ. ಸೊ ಯಜಮಾನ್ರು ಸಿಗೋದು ಸ್ವಲ್ಪ ಕಮ್ಮಿನೇ, ಯಾಕಂದರೆ ಬೆಳಗ್ಗೆ 8 ಗಂಟೆ 9 ಗಂಟೆ ಅಷ್ಟರಲ್ಲೆಲ್ಲ ಅವರು ಡ್ಯೂಟಿಗೆ ಹೋಗಿಬಿಡ್ತಾರೆ. ಮತ್ತು ನೈಟ್ ಬರೋದು ಒಂದು 8 ಗಂಟೆ 9 ಗಂಟೆ ಆಗುತ್ತೆ. ಕೆಲವೊಮ್ಮೆ ಬೇಗ ಬರ್ತಾರೆ, 7 ಗಂಟೆ ಆ ಥರ ಬರ್ತಾರೆ. ಸೊ ಆಗಲೂ ಕೂಡ ನಾನು ಅಡುಗೆನಲ್ಲಿ ಬ್ಯುಸಿ ಇರ್ತೀನಿ. ಸೊ ಅವರು ಬರ್ತಾರೆ, ಟಿವಿ ನೋಡ್ತಾರೆ. ಸೊ ಇಷ್ಟೇ ಆಗುತ್ತೆ. ಸೊ ಅಂದರೆ ನಾವು ಪರ್ಸ್ನಲಾಗಿ ಕೂತ್ಕೊಂಡು ಮಾತಾಡೋದು, ನಮ್ಮ ಮಾತುಕತೆಗಳು ತುಂಬ ಕಮ್ಮಿ ಆಗಿರುತ್ತೆ. ಸೊ ಹಾಗಾಗಿ ಇವತ್ತೇನು ಮಾಡಿದೆ ಅಂದರೆ ಟೀ ಕುಡ್ಕೊಂಡು ಬೆಳಗ್ಗೆಲಿ ನೀರು ಅಂದರೆ ಒಂದು ಲೋಟ ನೀರು ಕುಡಿಯೋದ್ರಿಂದ ಆಗ್ಬೋದು, ಒಂದು ಲೋಟ ಟೀ ಕುಡಿಯೋದ್ರಿಂದ ಆಗ್ಬೋದು, ನಮ್ಗೆ ಸಿಗೋ ಒಂದು 5-10 ನಿಮಿಷ ಸಮಯದಲ್ಲಿ ನಾವು ನಮ್ಮ ಫೀಲಿಂಗ್ಸ್ನ ಆಗ್ಬೋದು, ನಮ್ಮ ವಿಷಯಗಳೇನಿದೆ, ನಮ್ಮ ಮನೆ ವಿಷಯ ಆಗ್ಬೋದು, ಇಲ್ಲ ಹೊರಗಡೆ ವಿಷಯ ಆಗ್ಬೋದು, ಅದನ್ನೆಲ್ಲ ನಾವು ಶೇರ್ ಮಾಡ್ಕೋತೀವಿ. ಸೊ ಹಾಗೆಯೇ ಇವತ್ತು ಒಂದು 10 ನಿಮಿಷ ಟೀ ಕುಡಿಯೋಕ್ಕೆ ಅಂತ ಕೂತು ಸುಮಾರು ವಿಷಯಗಳನ್ನ ನಾವು ಮಾತಾಡಿದ್ವಿ. ನಮಗೂ ಕೂಡ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ. ಸೊ ಹಾಗಾಗಿ ತುಂಬ ಟೈಮ್ ಸಿಗೋದೇ ಕಮ್ಮಿ ಜೀವನದಲ್ಲಿ, ಫುಲ್ಲು ಬ್ಯುಸಿ ಲೈಫ್ ಆಗಿಬಿಟ್ಟಿರುತ್ತೆ. ಅವ್ರಿಗೂ ಕೂಡ ಟೈಮ್ ಸಿಗಲ್ಲ ನಮ್ಮ ಜೊತೆ ಮಾತಾಡೋಕ್ಕೆ, ಏಕೆ ಅವರ ಒಂದು ಕೆಲಸದ ಬ್ಯುಸಿಲಿ ಅವ್ರು ಇರ್ತಾರೆ. ಸೊ ಯಾವ ಟೈಮಲ್ಲಿ ಅವ್ರ ಮೂಡು ಯಾವ ಟೈಮಲ್ಲಿ ಹೇಗಿರುತ್ತೆ ಅಂತ ಗೊತ್ತಾಗಲ್ಲ. ಸೊ ನಾವು ಮಾತಾಡೋದ್ರಿಂದ ಅವ್ರಿಗೇನಾದರೂ ಬೇಜಾರಾಗುತ್ತೆ ಅನ್ನೋ ಕಾರಣಕ್ಕೆ ನಾವೇನೂ ಮಾತಾಡಿರಲ್ಲ. ಸೊ ಹಾಗಾಗಿ ನನಗೆ ಯಾವಾಗ ಟೈಮ್ ಸಿಗುತ್ತೆ, ಸೊ ಅವರ ಒಂದು ಮೈಂಡ್ ಹೇಗಿದೆ, ಸೊ ಅವರ ಒಂದು ಅಂದರೆ ಯಾವ ಒಂದು ರೀತಿಯಲ್ಲಿರ್ತಾರೆ, ಸೊ ಅವ್ರ ಮೈಂಡ್ ಯಾವ ರೀತಿ ಇದೆ, ಕೂಲಾಗಿದ್ದಾರಾ ಇಲ್ಲ ಸ್ವಲ್ಪ ಕೋಪದಲ್ಲಿದ್ದಾರಾ, ಅದನ್ನೆಲ್ಲ ನೋಡಿಕೊಂಡು ನಾವು ಮಾತಾಡಬೇಕಾಗತ್ತೆ. ಸೊ ಹಾಗೆ ಇವತ್ತು ಸ್ವಲ್ಪ ಫ್ರೆಶ್ ಫೀಲಿಂಗಲ್ಲೇ ಇದ್ದರು. ಸೊ ಹಾಗಾಗಿ ಮಾತಾಡಿಕೊಂಡು ಕೂತಿದ್ದೆ. ಸೊ ಇವಾಗ ನೋಡಿ, ಮಾತಾಡ್ತಾ ಮಾತಾಡ್ತಾ ದೋಸೆನೂ ಕೂಡ ರೆಡಿ ಆಯಿತು, ಸಾಗುನೂ ರೆಡಿ ಆಯಿತು. ಸೊ ಇವಾಗ ಅವನಿಗೆ ಟಿಫನ್ ಹಾಕ್ಕೊಟ್ಟೆ. ನನ್ನ ಮಗನಿಗೆ ಫಸ್ಟು ಟಿಫನ್ ಹಾಕ್ಕೊಟ್ಬಿಟ್ಟೆ, ಅವ್ನು ತಿಂತಾ ಇರಲಿ ಅಂತ. ಸೊ ಅದಾದಮೇಲೆ ನಾನಿಲ್ಲಿ ಅವ್ನ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ಬಾಕ್ಸಿಗೆ ನಾನು ಈ ರೀತಿ ಪೀಸ್ ಮಾಡಿ ಹಾಕ್ತೀನಿ, ಯಾಕೆಂದರೆ ಅವನು ತುಂಬ ಅದನ್ನು ಪೀಸ್ ಮಾಡಿ ತಿನ್ನೋದು ಸ್ವಲ್ಪ ಲೇಟ್ ಆಗುತ್ತೆ. ಯಾಕೆಂದರೆ ಸ್ಕೂಲಲ್ಲಿ ಒಂದು ಹಾಫ್ ಆನ್ ಅವರ್ ಅಷ್ಟೇ ಬಿಡ್ತಾರೆ, ಅದರಲ್ಲಿ ಅವ್ರು ಆಟ ಆಡಿಕೊಂಡು ಊಟ ಮಾಡಿಕೊಂಡು ಸ್ವಲ್ಪ ಟೈಮು ಸಾಕಾಗಲ್ಲ. ಹಾಗಾಗಿ ನಾನು ಈ ರೀತಿ ಪೀಸ್ ಮಾಡಿಬಿಡ್ತೀನಿ, ಅವ್ರಿಗೂ ಕೂಡ ಕಷ್ಟ ಆಗಬಾರ್ದು ಅಂತ. ಈ ರೀತಿ ಹಾಕೋದ್ರಿಂದ ಸೊ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಸೊ ಊಟನೂ ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಹಾಗಾಗಿ ಈ ರೀತಿ ಮಾಡ್ತೀನಿ. ಸೊ ಇವಾಗ ಒಂದು ಕಡೆ ದೋಸೆ ಹಾಕ್ತಾಯಿದ್ದೀನಿ, ಇನ್ನೊಂದು ಕಡೆ ಅವನಿಗೆ ಮಧ್ಯಾಹ್ನ ಸ್ನ್ಯಾಕ್ಸಿಗೆ ಅಂದರೆ ಒಂದು 11 ಗಂಟೆಗೆ ಸ್ನ್ಯಾಕ್ಸಿಗೆ ಬಿಡ್ತಾರೆ. ಸೊ ಸ್ನ್ಯಾಕ್ಸಿಗೆ ಅಂಥೇಳಿ ನಾನಿಲ್ಲಿ ಆರೆಂಜ್ನ ಬಿಡಿಸ್ತಾ ಇದ್ದೀನಿ. ಸೊ ಆರೆಂಜ್ ಬಿಡಿಸಿ ಸ್ನ್ಯಾಕ್ಸಿಗೆ ಹಾಕ್ತೀನಿ. ಸೊ ಇಲ್ಲಿ ಜಂಕ್ ಫುಡ್ಡು ಮತ್ತು ಬಿಸ್ಕೆಟ್ಟು, ಬ್ರೆಡ್ಡು ಈ ರೀತಿ ಏನೂ ಕೊಡೋಂಗಿಲ್ಲ ಅವರಿಗೆ. ಇಲ್ಲ ಫ್ರೂಟ್ಸ್ ಇರಬೇಕು, ಇಲ್ಲ ಕಾಳುಗಳ ಸಲಾಡು, ಇಲ್ಲಾಂದರೆ ವೆಜಿಟೇಬಲು. ಸೊ ಈ ರೀತಿ ಇರಬೇಕಷ್ಟೇ ಅವರಿಗೆ. ಯಾವುದೇ ಥರದ ಬಿಸ್ಕೆಟು, ಜಂಕ್ ಫುಡ್ಡು ಇದು ಯಾವುದನ್ನು ಅವರು ಅಲೋ ಮಾಡಲ್ಲ. ಕಳಿಸಿದ್ರೆ ಅವರು ಕಿತ್ತಿಟ್ಕೊಬಿಡ್ತಾರಂತೆ. ಸೊ ಅಟ್ಲೀಸ್ಟ್ ಒಂದು ಕೇಕ್ ಹಾಕ್ತೀವಿ ಅಂದರೂ ಕೂಡ ಬೇಡ ಅಂತಾರೆ. ಅದಕ್ಕೆ ಪರ್ಮಿಷನ್ ಇರೋದು ಶನಿವಾರ ಅಷ್ಟೇ. ಸೊ ಸ್ಯಾಟರ್ಡೇ ಒಂದು ದಿವಸ ಅವ್ರಿಗೆ ಪರ್ಮಿಷನ್ ಇರುತ್ತೆ ಆ ರೀತಿ ಫುಡ್ಡೆಲ್ಲ ತೊಗೊಂಡೋಗೋಕ್ಕೆ. ಹಾಗಾಗಿ ಇವತ್ತು ನಾನು ಫ್ರೂಟ್ಸ್ ಇತ್ತು. ಸೊ ಫ್ರೂಟ್ಸನ್ನು ಹಾಕ್ತಾಯಿದ್ದೀನಿ, ಆರೆಂಜು. ಸೊ ಬಾಕ್ಸು ಕೂಡ, ಒಂದು ಬಾಕ್ಸು ಕೂಡ ರೆಡಿ ಆಯಿತು. ಬಾಟ್ಲಿಗೆ ನೀರು ಕೂಡ ಹಾಕಬೇಕು.
ತರಕಾರಿ ಎಲ್ಲ ಅಲ್ಲೇ ಬಿಟ್ಟು ಬರೀ ಸಾಗು ಮಾತ್ರ ತಿನ್ಕೊಂಡು ತರಕಾರಿ ಫುಲ್ ಖಾಲಿ ಮಾಡು.
ಆಯ್ತು, ಇನ್ನೊಂದು ದೋಸೆ ಹಾಕಿ.
ಫಸ್ಟಿನ ಸ್ಟಾರ್ಟಿಂಗಿಂದನೇ ಎತ್ಕೊ ತಿನ್ಬೇಕು ತಾನೆ ತರಕಾರಿ ಎಲ್ಲ. ಈಗ ಅದೆಲ್ಲ ತಿಂದಿಲ್ಲ ಅಂದರೆ ಈಗ ನೋಡು ಏನು ಮಾಡ್ತೀನಿ ಅಂತ. ಟೈಮ್ ಆಯಿತು ಸ್ಕೂಲ್ಗೆ.
ಅಲ್ಲಿ ತೋರಿಸಿ.
8:40ಕ್ಕೆ, 8:45ಕ್ಕೆ ಬೆಲ್ಲು. ಇನ್ನೂ ಇಲ್ಲೇ ತಿಂಡಿ ತಿನ್ಕೊಂಡು ಕೂತಿದ್ಯಾ? ತರಕಾರಿ ಫಿನಿಶ್ the vegetable fastly.
ನೋಡಿದ್ರಲ್ಲ, ಅವನು ತಿಂಡಿ ತಿಂತಾ ಇದ್ದಾನೆ. ಇನ್ನೇನು ಅವನದು ಕೂಡ ರೆಡಿ ಆಯಿತು. ಶೂಸ್ ಹಾಕ್ಕೊಂಡ್ರೆ ಅವನು ಕೂಡ ರೆಡಿ ಆಗ್ತಾನೆ. ಸೊ ಒಂದು 5 ನಿಮಿಷ ಅಷ್ಟೇ ಇಲ್ಲಿಂದ ನಾನು ಕರ್ಕೊಂಡು ಹೋಗೋಕ್ಕೆ, ಬೇಗ ಹೋಗ್ಬೋದು. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಬಾಯ್.